ಇಂದು ಬಿಗ್ ಬಾಸ್ನ ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಬೆಳಿಗ್ಗೆ ವೋಟಿಂಗ್ ರಿಸಲ್ಟಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಕೆಲವೊಂದಿಷ್ಟು ಜನರ ಪ್ಲೇಸ್ ಚೇಂಜ್ ಆಗಿದೆ ಅಂದರೆ ವೋಟಿಂಗಲ್ಲಿ. ಸೊ ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ಇವತ್ತಿನ ಗುರುವಾರದ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ, ಅತಿ ಕಡಿಮೆ ವೋಟ್ ಬಂದಿರೋದು ಯಾರಿಗೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ನಿನ್ನೆ ವೋಟಿಂಗ್ ರಿಸಲ್ಟ್ಗೂ ಇವತ್ತಿಗೂ ಜಾಸ್ತಿ ಏನೂ ಫರ್ಕಿಲ್ಲ, ಬಟ್ ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲೂ ಮೊದಲನೇ ಸ್ಥಾನದಲ್ಲಿರೋದು ನಿಮಗೆಲ್ಲ ಆ್ಯಸ್ ಯೂಸ್ಯುವಲ್ ಗೊತ್ತೇ ಇರುತ್ತೆ, ಅದು ಗಿಲ್ಲಿ ನಟ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಗಿಲ್ಲಿ ನಟ ಅವರು ತುಂಬ ಚೆನ್ನಾಗಿ ಆಟ ಆಡಿದ್ರು ಅಂತಲೂ ಹೇಳ್ಬೋದು. ನಿನ್ನೆ ಎಪಿಸೋಡ್ ನೋಡಿದರೆ ನೀವು. ಸೊ ನಿನ್ನೆ ಎಪಿಸೋಡಲ್ಲಿ ಅವ್ರ ಪರ ಅವರು ಸ್ಟ್ಯಾಂಡ್ ತೊಗೊಂಡ್ರು, ಅಂದರೆ ಅವ್ರನ್ನ ಸ್ಥಾನನ ಅವರು ಬಿಟ್ಟುಕೊಡಲಿಲ್ಲ. ಸೊ ಸ್ಟೂಡೆಂಟ್ ಆಫ್ the ಇಯರ್ಗೆ ಎಲ್ಲರೂ ರಾಶಿಕಾ ಅವ್ರನ್ನ ಸೆಲೆಕ್ಟ್ ಮಾಡ್ತಾಯಿದ್ರು, ಬಟ್ ಇವರು ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಇವರು ನಾವೇ ಆಗಬೇಕಂತ ಇವರು ಅಲ್ಲಿ ಸ್ಟ್ಯಾಂಡ್ ತೊಗೊಂಡ್ರು. ಇದು ಕರೆಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವ್ರಿಗೆ ಏನಾದರೂ ಅವ್ರು ನೆಕ್ಸ್ಟ್ ಚಾನ್ಸ್ ಕೊಟ್ಟರೆ ಮತ್ತೆ ಅವರು ವಾಪಸ್ ಇವರಿಗೆ ಚಾನ್ಸ್ ಕೊಡಲ್ಲ, ಅದು ಗೊತ್ತು. ಸೊ ಆ ಕಾರಣಕ್ಕೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಯಾರಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ಈ ವಾರದಿಂದ ಸ್ವಲ್ಪ ಗೇಮ್ನ ಚೇಂಜ್ ಮಾಡಿದ್ದಾರೆ. ಇವರೇನಾದರೂ ಇದೇ ಥರ ಆಡ್ತಾ ಹೋದರೆ ಪಕ್ಕ ಇವರು ಮತ್ತು ಗಿಲ್ಲಿ ನಟ ಅವರೇ ಸುದೀಪ್ ಸರ್ನ ಎರಡು ಕೈಯಲ್ಲಿ ಇರ್ತಾರಂತಲೇ ಹೇಳ್ಬೋದು. ಟಾಪ್ ಟೂಗೆ ಬರೋದು ಇವರೇ ನಮ್ಮ ಪ್ರಕಾರ ನೋಡೋದಾದರೆ, ನನ್ನಂದರೆ ನನಗನ್ನಿಸೋ ಪ್ರಕಾರ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನದಲ್ಲಿರೋದು ಮಾಳು ಅವರು. ಮಾಳು ಅವರು ಕೂಡ ಈ ವಾರ ಚೆನ್ನಾಗಿ ಆಟ ಆಡಿದ್ದಾರೆ ಆ್ಯಂಡ್ ಸ್ಟ್ಯಾಂಡ್ ತೊಗೋತಿದ್ದಾರೆ. ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು. ಸೊ ಮಾತಾಡೋ ಕಡೆ ಮಾತಾಡ್ತಾ ಇದ್ದಾರೆ, ಬಟ್ ಕರೆಕ್ಟಾಗಿ ಆಡ್ತಾ ಇದ್ದಾರೆ. ಇವರು ಕೂಡ ಆರಾಮಾಗಿ ಟಾಪ್ ಫೈವ್ಗೆ ಬಂದೇ ಬರ್ತಾರಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ವೋಟಿಂಗ್ ರಿಸಲ್ಟಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಅದು ಮಲ್ಲಮ್ಮ ಅವರು. ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಹೋಗಿದ್ದಾರಂತ ಅಪ್ಡೇಟ್ ಇದೆ, ನೋಡೋಣ ಏನಾಗುತ್ತಂತ. ಇವರೇನಾದರೂ ಹೋಗಿದ್ದರೆ ಈ ವಾರ ಯಾವುದೇ ಎಲಿಮಿನೇಷನ್ ನಡೆಯಲ್ಲ, ಬಟ್ ಆ ಥರ ಆಗೋದು ಬೇಡ ಅಂತೀನಿ ನಾನು. ಯಾಕಂದರೆ ತುಂಬ ಅಂದರೆ ತುಂಬ ಇರಿಟೇಷನ್ ಆಗ್ತಿದೆ ಮನೆಯಲ್ಲಿ ಕೆಲವೊಂದಿಷ್ಟು ಜನರ ಮಾತು, ನೋಡೋಕು ಏನಾಗುತ್ತಂತ. ಇನ್ನು ಐದನೇ ಸ್ಥಾನದಲ್ಲಿರೋದು ಧ್ರುವಂತ್. ಧ್ರುವಂತ್ನ ಕಳಿಸೋ ಚಾನ್ಸ್ ನನಗೆ ಯಾಕೋ ಪಾಪ ಧ್ರುವಂತ್ನ ಕಳಿಸ್ತಾರೆ ಅನಿಸುತ್ತೆ, ಯಾಕಂತ ಗೊತ್ತಿಲ್ಲ. ಬಟ್ ವೋಟಿಂಗಲ್ಲಿ ಇವ್ರಿಗೆ ಬಂದರೂ ಧ್ರುವಂತ್ನ ಕಳಿಸೋ ಚಾನ್ಸ್ ಇದೆ, ನೋಡೋಣ ಏನಾಗುತ್ತಂತ. ಇನ್ನು ಆರನೇ ಸ್ಥಾನದಲ್ಲಿರೋದು ಅಶ್ವಿನಿ ಗೌಡ ಅವರು. ಇವರು ಈ ವಾರ ಅಂತೂ ಹೋಗಲ್ಲ, ಅದು ಮಾತ್ರ ಫಿಕ್ಸು, ನಿಮಗೆಲ್ಲ ಗೊತ್ತಿರುತ್ತೆ. ಈ ವಾರ ಇವರು ಹೋಗಲ್ಲ. ಇನ್ನು ಏಳನೇ ಸ್ಥಾನದಲ್ಲಿರೋದು ರಿಷಾ ಗೌಡ. ಇನ್ನು ಎಂಟನೇ ಸ್ಥಾನ ಕೊನೆ ಸ್ಥಾನದಲ್ಲಿರೋದು ರಾಶಿಕಾ. ಇವ್ರು ಏನು ತಿನ್ಕೊಂಡಿದ್ದಾರೆ ಅಂದರೆ ಜಾಸ್ತಿ ಮಾತಾಡಿದ್ರೆ ಆಯಿತು. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಇವ್ರು ಏನು ಟೀಮ್ ಇದೆ ಎಲ್ಲ ಬ್ಲೂ ಟೀಮ್ದು. ಸೊ ಅಲ್ಲಿರೋ ಎಲ್ಲರೂ ಗಿಲ್ಲಿಯವ್ರ ಟೀಮಲ್ಲಿರೋ ಎಲ್ಲ ಲೇಡೀಸು ರಕ್ಷಿತಾನ ಟಾರ್ಗೆಟ್ ಮಾಡ್ತಿದ್ದಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಮಾತಿದ್ರೆ ರಕ್ಷಿತಾ ರಕ್ಷಿತಾ ರಕ್ಷಿತಾ. ರಕ್ಷಿತಾ ಬಗ್ಗೆ ಇವ್ರಿಗೆ ಇನ್ನೂ ಗೊತ್ತಿಲ್ಲ ಅನಿಸುತ್ತೆ, ಹೊರಗೆ ಅವ್ರಿಗೆ ತುಂಬ ಸಪೋರ್ಟ್ ಇದೆ, ಆದರೆ ಇವರೇ ಕೆಟ್ಟದಾಗಿ ಕಾಣ್ತಾ ಇದ್ದಾರೆ ಎಲ್ಲ ಜನರ ಕಣ್ಣಿಗೂ, ಏನು ಮಾಡೋಕ್ಕಾಗಲ್ಲ. ಈ ವಾರ ನಮಗೆ ಅನಿಸೋ ಪ್ರಕಾರ ರಿಷಾ ಗೌಡ ಇಲ್ಲ ರಾಶಿಕಾ ಇಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ. ನಿಮ್ಗೇನು ಅನಿಸುತ್ತೆ? ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಈ ಸೀಸನ್ ಅದನ್ನೂ ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಪ್ರಕಾರ ಯಾರು ಹೋಗಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಸೊ ಈ ಮೂರು ಜನ ಲೇಡೀಸಲ್ಲಿ ಯಾರು ಬೇಕಾದರೂ ಹೋದರೂ ನನಗಂತೂ ಏನೂ ಬೇಜಾರಿಲ್ಲ, ಆರಾಮಾಗಿ ಇವರೇ ಹೋಗ್ಬೋದು.